ತೀವ್ರ ಮಳೆಯಿಂದಾಗಿ ರಾಷ್ಟ್ರ ರಾಜಧಾನಿ ನಡುಗಿ ಹೋಗಿದೆ. ಎಷ್ಟರ ಮಟ್ಟಿಗೆ ಅಂದರೆ ವಿಪರೀತ ಮಳೆ, ಈ ರಸ್ತೆನೋ ಅಥವಾ ನದಿನೋ ಗೊತ್ತಾಗ್ತಿಲ್ಲ ಅಂಥ ಒಂದು ಸ್ಥಿತಿ. ಕೆಲವೊಂದು ಮನೆಗಳು ಕುಸಿದಿವೆ, ಮರಗಳು ನೆಲಕ್ಕೆ ಬಿದ್ದಿವೆ, ಏರ್ಪೋರ್ಟ್ ಸೋರ್ತಾ ಇದೆ. ದೆಹಲಿಯ ಸ್ಥಿತಿ ಅಯೋಮಯ. ರಸ್ತೆಗಳು ನದಿ ಥರ ಆಗಿವೆ, ಕಾರುಗಳು ತೇಲ್ತಾ ಇವೆ. ಇನ್ನು ಏನೋ ಒಂದಷ್ಟು ಧೈರ್ಯ ಗಿರಿಯ ತಗೊಂಡು ಹೋಗಬೇಕು ಅಂತ ಹೊರಟಿರುವಂಥವ್ರು ಸಿಕ್ಕಾಕೊಂಡಿದ್ದಾರೆ. NCR, Minto ರಸ್ತೆ, ಗೋವಿಂದಪುರಿ, ಇಲ್ಲೆಲ್ಲ ವೆಹಿಕಲ್ಗಳು ಮುಳುಕೊಂಡು ಹೋಗಿವೆ ಅಷ್ಟರ ಮಟ್ಟಿಗೆ. ನೋಡಿ, ನಾವು ತೋರಿಸ್ತಾ ಇದ್ದೀವಿ. ಈ ದೆಹಲಿದು ಎರಡು ರೂಪ ಇದೆ. ಈ ಒಂದು ತುಂಬ ಈ ಪಾಶ್ ಆಗಿರುವಂಥ ದೆಹಲಿ. ನೀವು ಏನು ಸಂಸತ್ ಭವನಗಳು ನೋಡ್ತೀರಿ, ಕ್ವಾರ್ಟರ್ಸ್ಗಳು ನೋಡ್ತೀರಿ, MPಗಳು ಕ್ವಾರ್ಟರ್ಸ್ ನೋಡ್ತೀರಿ. ಅದಾದಮೇಲೆ ಒಂದಿಷ್ಟು ಈ ಕರ್ನಾಟಕ ಭವನ, ಗುಜರಾತ್ ಭವನ, ಆಂಧ್ರ ಭವನ ಸೇರಿದಂತೆ ಒಂದಿಷ್ಟು ಭವನಗಳನ್ನು ನೋಡ್ತೀರಿ. ಅಧಿಕಾರಿಗಳಿರುವಂಥವ್ರು, ಶ್ರೀಮಂತ ವರ್ಗದವರು ಇರುವಂಥವ್ರು, ಆ ಥರದ ಏರಿಯಾಗಳದ್ದು ಒಂಥರ ಸ್ಥಿತಿ. ಇನ್ನೊಂದು ಕಡೆ ದೆಹಲಿ ಪೂರ್ತಿ ಸಂಪೂರ್ಣ ಚಿತ್ರಣ ಉಲ್ಟಾ. ಅದು ಮಿಂಟೋ ರಸ್ತೆಯಲ್ಲಿ ಕಾರು ಮುಳುಗಿ ಹೋಗಿದೆ ಅಂತ ದೃಶ್ಯಗಳನ್ನು ಕೂಡ ನಾವು ತೋರಿಸ್ತಾ ಇದ್ವಿ. ಇನ್ನು ಧೈರ್ಯ ಮಾಡಿ ಹೊರಟಿರುವಂಥವ್ರು ಪರದಾಡ್ತಾ ಇದ್ದಾರೆ. ಪ್ರಮುಖ ಕಾಲೋನಿಗಳೇ ನೀರು ತುಂಬಿ ಒದ್ದಾಡ್ತಾ ಇವೆ ಅನ್ನೋ ಲೆಕ್ಕದಲ್ಲಿ ಸವಾರರು ಪರದಾಡ್ತಾ ಇದ್ದಾರೆ. ಇದು ನವದೆಹಲಿಯ ಸ್ಥಿತಿ. ಇನ್ನು ಮಡಿಕೇರಿ ಕೂಡ ಅಷ್ಟೇ. ಕರ್ನಾಟಕದ ಮಡಿಕೇರಿನಲ್ಲಿ ವಿಪರೀತ ಪ್ರಮಾಣದಲ್ಲಿ ಮಳೆ. ಕೆಲವೊಂದಂತನೂ ಬೇರೆ ಬೇರೆ ಊರುಗಳ ಸಂಪರ್ಕವನ್ನು ಕಡ್ಕೊಂಡ್ಬಿಟ್ಟಿವೆ ಪ್ರದೇಶಗಳು. ದೋಣಿಕಡವು ಗ್ರಾಮ ಸಂಪೂರ್ಣ ಜಲಾವೃತಗೊಂಡಿದೆ. ಬೆಂಗೂರು, ಪರಂಬು, ಪೈಸಾರಿ ಸಂಪರ್ಕ ಕಡಿತಗೊಂಡಿರೋದು. 60ಕ್ಕೂ ಹೆಚ್ಚು ಕುಟುಂಬಗಳಿವೆ ನೀರಲ್ಲಿ ಸಿಕ್ಕಾಕೊಂಡಿದ್ದಾರೆ. ಮನುಷ್ಯರದ್ದೇ ಈ ಸ್ಥಿತಿಯಾದರೆ ಇನ್ನು ಈ ಜಾನುವಾರುಗಳ ಗತಿ ಏನು, ಪ್ರಾಣಿಗಳ ಗತಿ ಏನು? ದೋಣಿ ಕಡವು ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಕೊಡಗಿನ ದೋಣಿ ಕಡವು ಎಲ್ಲಿ ನೋಡಿದ್ರಲ್ಲಿ ಇದೇ ರೀತಿಯ ಸ್ಥಿತಿ.